ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಗೋಮಯ ಸಗಣಿ ಇರುತ್ತೆ. ಇವಾಗ ನಾವು ಸಗಣಿನ ಗೊಬ್ಬರ ಮಾರಿ ಮಾರ್ತೀವಿ ಅಂದರೆ ಟ್ರ್ಯಾಕ್ಟ್ರ್ಗಟ್ಟಲೆ ಗೊಬ್ಬರಕ್ಕೆ 4,000ರಿಂದ 5,000 ರೂಪಾಯಿ ಸಿಗೋದು ಕಷ್ಟ. ಅದ್ರ ಬದಲು ಒಂದು 10 kg ಸಗಣಿನ ನಾನು ಡ್ರೈ ಮಾಡಿದ್ರೆ 2.75ರಿಂದ 3 kg powder ಬರುತ್ತೆ. ಅದಕ್ಕೆ ನಾವು ಬಾಂಡಿಂಗ್ ಎಲ್ಲ ಹಾಕ್ಕೊಂಡು ಮಾಡೋದ್ರಿಂದ ಹತ್ರ ಹತ್ರ ಒಂದು 250ರಷ್ಟಾದರೂ ದೀಪನ ಮಾಡ್ಬೋದು. ಇದರಿಂದ ಏನಾಗುತ್ತೆ, ಸಗಣಿನ ಡ್ರೈ ಮಾಡೋರಿಗೆ, ಪೌಡ್ರ್ ಮಾಡೋರಿಗೆ, ದೀಪ ತಯಾರು ಮಾಡೋರಿಗೆ, ಆಮೇಲೆ ನನಗೆ ಮಾರಾಟಕ್ಕೆ ಸಹಾಯ ಮಾಡೋರಿಗೆ, ಇಷ್ಟು ಜನಕ್ಕೆ ಉದ್ಯೋಗ ಸೃಷ್ಟಿ ಮಾಡಿಕೊಟ್ಟಂತಹ ಒಂದು ಅವಕಾಶ ನಮಗೆ ಸಿಕ್ತಂಗಾಗತ್ತೆ. ಮತ್ತು ಗೊಬ್ಬರ ಕೊಡೋದಕ್ಕಿಂತ ಇದರಲ್ಲಿ ನಮಗೆ ಕಡಿಮೆ ಪ್ರಮಾಣಕ್ಕೆ ಜಾಸ್ತಿ ದುಡ್ಡು ಸಿಗೋದ್ರಿಂದ ನಮ್ಮ ಹಸುಗೆ ಒಳ್ಳೆಯ ಆಹಾರ ಕೊಡೋದಕ್ಕೂ ದಾರಿ ಆದಂಗೆ ಆಗುತ್ತೆ. ಹೀಗೆ ನಮ್ಮ ಗೋಶಾಲೆಯ ಕಾನ್ಸೆಪ್ಟ್ ಇರೋದೇನೆ ಗ್ರಾಮೀಣ ಜನರಿಗೆ ಉದ್ಯೋಗ ಸೃಷ್ಟಿ, ಹಾಗೆಯೇ ಯಾರು ಇದರ ಬಳಕೆದಾರರಿದ್ದಾರೆ ಅವ್ರಿಗೆ ಒಳ್ಳೆಯ ಕ್ವಾಲಿಟಿಯಾದಂತಹ ಗುಣವತ್ತಾದಂತಹ ಆಹಾರ ಪದಾರ್ಥಗಳು ಮತ್ತು ನಿತ್ಯ ಬಳಕೆಯ ವಸ್ತುಗಳನ್ನು ಕೊಡೋದು. ನಮ್ಮ ಗೋವು ಸ್ವಾವಲಂಬಿಯಾಗಿ ಚೆನ್ನಾಗಿರಬೇಕು. ಯಾರೋ ಭಿಕ್ಷೆ ಕೊಡ್ಲಪ್ಪ, ಯಾರೋ ದಾನ ಕೊಡ್ಲಪ್ಪ ಕಾಯಬಾರ್ದು. ಅದು ಸಂಪಾದನೆ ಮಾಡುತ್ತೆ, ಅದು ತಾನು ಬದುಕುತ್ತೆ. ಈ ಕಾನ್ಸೆಪ್ಟ್ನಲ್ಲಿ ಕೆಲಸ ಮಾಡ್ತೀವಿ. ಪ್ರತಿ ತಿಂಗಳ ಮೊದಲ ಭಾನುವಾರ ಆಸಕ್ತರಿಗೆ ಅವ್ರು ಮುಂಚೆನೇ ಎನ್ರೋಲ್ ಮಾಡ್ಕೋಬೇಕು, ಅವ್ರಿಗೆ ತರಬೇತಿ ಕೊಡ್ತೀವಿ. ಅದಲ್ಲದೆ ಡಿಪ್ಲೊಮೊ ಕ್ಲಾಸಸ್ ನಾವು BSS ಇಂದ ಪರ್ಮಿಷನ್ ತೊಗೊಂಡು ಡಿಪ್ಲೊಮೊ ಕ್ಲಾಸಸ್ನ ಕೂಡ ನಡೆಸ್ತೀವಿ. ನಾನು ಡೆಡಿಕೇಟಿವ್ ಆಗಿ ಮಾಡ್ತೀನಿ ಅಂತಂದರೆ ಒಬ್ಬ ಮನುಷ್ಯ 2 ಹಸು ಇಟ್ಕೊಂಡ್ರೆ ಖರ್ಚು ಕಳೆದು 50,000 ಲಾಭ ಮಾಡ್ಬೋದು, ಬರೀ ಇಷ್ಟರಿಂದನೇ.
ಬರೀ ಇದರಿಂದ ಪ್ರಾಡಕ್ಟಿಂದಾನೆ.
ಸೇಲಿಂಗ್ ಅಂದರೆ ಈ ಥರ ನಮ್ಮಂಗೆ ಎಲ್ಲಿ ಹೋಗ್ತೀವಿ, ಈಗ ನೆನೆಯಿಂದ ಸಾವಿರಾರು ಜನ ಇಲ್ಲಿ ಓಡಾಡಿರ್ತಾರೆ, ಸಾವಿರಾರು ಜನನು ಇದನ್ನು ನೋಡ್ಕೊಂಡು ಸುಮ್ಮನೆ ಹೋಗಿರ್ತಾರೆ, ಎಲ್ಲರೂ ತೊಗೊಳ್ಳಲ್ಲ, ಹತ್ತಾರು ಜನನೇ ತೊಗೊಳ್ತಾರೆ. ಆ 10 ಜನಕ್ಕೆ ಇದರಿಂದ ಒಳ್ಳೇದಾಯಿತು ಅಂತ ಆದಾಗ ಹುಡ್ಕೊಂಡು ಮತ್ತೆ ಬರ್ತಾರೆ. ಈಗ ನನ್ನ ಹಲ್ಪುಡಿ ಆಗ್ಬೋದು, ನನ್ನ ಸಾಬೂನು ಆಗ್ಬಹುದು, ಅಥವಾ ದೀಪ ಆಗ್ಬೋದು, ನಾನು ತಯಾರಿಸ್ಕೊಳ್ಳೋವಂಥ ಎಣ್ಣೆಗಳಾಗ್ಬೋದು. ನಾನು ಕೆಲವೇ ಸಂಖ್ಯೆಯಲ್ಲೇ ಮಾಡೋದು. ನಾವು ತುಂಬ ಏನು ಮೆಷಿನರೀಸ್ ಹಾಕೊಂಡು ದೊಡ್ಡದಾಗಿ ಮಾಡಲ್ಲ. ಆದರೆ ಯಾವ ಪ್ರಾಡಕ್ಟು ನಮ್ಮ ಹತ್ರ ಬಾಕಿ ಇದೆ ಅಂತಿಲ್ಲ, ಎಷ್ಟು ಮಾಡ್ತೀವಿ ಅಷ್ಟು ಕ್ಲಿಯರಾಗಿ ಖರ್ಚಾಗ್ತದೆ. ನಾವು ಕ್ವಾಲಿಟಿನ ಹಾಗೆ ಮೇಂಟೈನ್ ಮಾಡಿದ್ರೆ ಖಂಡಿತ ಬರ್ತಾರೆ ಜನಕ್ಕೆ. ಇವಾಗ ಬೇಕಾಗಿದೆ ಒಳ್ಳೆಯ ಕ್ವಾಲಿಟಿಯ ವಸ್ತುಗಳ ಅವಶ್ಯಕತೆ ಜನರಿಗೆ ಇದೆ. ಈ ಥರ ನೋಡಿ, ಇದನ್ನು ಕ್ಷೀರಾರ್ಕ ಅಂತ ಕರಿತೀವಿ. ಇದು ಹಾಲನ್ನು ನಾವು ಬಾಷ್ಪೀಕರಣ ಪದ್ಧತಿಯಲ್ಲಿ ಮಾಡಿರೋವಂಥದ್ದು. ಇದರಲ್ಲಿ ಹಾಲಿದೆ, ಆಮೇಲೆ ಕೇಸರಿ ಇರುತ್ತೆ, ಬಾದಾಮಿ ಇರುತ್ತೆ, ಅಲೋವೆರಾ ಇರುತ್ತೆ. ಇದನ್ನು ಹೆಣ್ಮಕ್ಳು ಫೇಶಿಯಲ್ಗೆ ಕ್ಲೆನ್ಸರ್ ಆಗಿ ಬಳಸ್ಕೊತಾರೆ, ಏನು ರೋಸ್ ವಾಟರ್ ಥರ ಬಳಸ್ತಾರಲ್ಲ ಅದಕ್ಕೆ ಬಳಸ್ಕೊತಾರೆ. ಹಾಗೆ ಭಸ್ಮದಿಂದ ಮತ್ತು ಬೇರೆ ಬೇರೆಯ ಈ ಅರಿಶಿನ, ಭಸ್ಮ ಇಂಥದನ್ನೆಲ್ಲ ಬೆರೆಸಿ ಒಂದು ಫೇಸ್ ಪ್ಯಾಕ್ ಅಂತ ಮಾಡ್ತೀವಿ. ಈ ಫೇಸ್ ಪ್ಯಾಕ್ ಮತ್ತು ಈ ಕ್ಷೀರಾರ್ಕನ ಬೆರೆಸಿ ಅವ್ರು ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ಅವರ ಒಂದು ಚರ್ಮದ ಕಾಂತಿ ಚೆನ್ನಾಗಾಗತ್ತೆ, ಮುಖದಲ್ಲಿರುವಂಥ ಬೇರೆ ಕಲೆಗಳು ಅವೆಲ್ಲ ಕ್ಲೀನ್ ಆಗುತ್ತೆ. ಅದು ಕೂಡ ನಮಗೆ ಹಣವನ್ನು ತರುವ ಒಂದು ಮಾರ್ಗ ಆಗಿರುತ್ತೆ. ಅದಲ್ಲದೆ ಉಳಿದಂತಹ ಸಗಣಿಯನ್ನು ಏನು ಮಾಡ್ತೀವಿ ಅಂತಂದರೆ ಧೂಪ್ ಕಪ್ ಅಂತ, ಧೂಪ ಪತ್ತಿ ಅಂತ ಮಾಡ್ತೀವಿ, ಹಾಗೆ ಧೂಪ್ ಕಪ್ ಅಂತ ಮಾಡ್ತೀವಿ. ಇದು ಧೂಪ್ ಕಪ್ಪು, ಇದು ಧೂಪ್ ಬತ್ತಿ. ಆದರೆ ಯಾವ ಪ್ರಾಡಕ್ಟು ನಮ್ಮ ಹತ್ರ ಬಾಕಿ ಇದೆ ಅಂತಿಲ್ಲ, ಎಷ್ಟು ಮಾಡ್ತೀವಿ ಅಷ್ಟು ಕ್ಲಿಯರಾಗಿ ಖರ್ಚಾಗ್ತದೆ.